ಹಾಯ್, ಹಲೋ, ನಮಸ್ಕಾರ. Taste of Karnataka S V ಎನ್ಗೆ ಸ್ವಾಗತ. ಕಡುಬನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಈ ಕಡುಬುಗೆ ಬೇಕಾಗಿರುವಂಥ ಪದಾರ್ಥ, ನಾನಿಲ್ಲಿ ಮೆಂತ್ಯದ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನಿಲ್ಲೊಂದು ಎರಡು ಎರಡೂವರೆ ಕಪ್ಪಷ್ಟು ನಾನು ಈ ಮೆಂತ್ಯದ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆಯನ್ನು ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಮಾಮೂಲಿ ನಾವು ಚಪಾತಿ ಹಿಟ್ಟಿಗೆ ಹೇಗೆ ಕಲಿಸ್ತೀವೋ ಆ ರೀತಿಯಾಗಿ ಇದನ್ನು ನಾವು ಕಲಿಸ್ಬೇಕು. ಈ ಮೆಂತ್ಯದ ಹಿಟ್ಟಿಗೆ ನಾನು ಏನೇನು ಹಾಕಿದ್ದೀನಿ ಅಂತಂದರೆ, ಉದ್ದಿನಬೇಳೆ, ಅಕ್ಕಿ, ಮೆಂತ್ಯಕಾಳು, ರಾಗಿ, ಗೋಧಿ ಇವೆಲ್ಲವನ್ನು ತೊಳೆದು ಒಣಗಿಸಿ ಇದನ್ನು ಹಿಟ್ಟಾಕ್ಸಿರ್ತೀವಿ. ಈ ಹಿಟ್ಟು ನಾವು ಬಾಣಂತಿಯರಿಗೆ ಮತ್ತು ಈ ಹೆಣ್ಮಕ್ಳಿಗೆ ಕೊಡ್ತೀವಿ. ಇದರಿಂದ ಮಕ್ಕಳಿಗೆ ಸೊಂಟಕ್ಕೆ ಶಕ್ತಿ ಬರುತ್ತೆ, ಬಾಣಂತಿಯರಿಗೂ ಶಕ್ತಿ ಬರುತ್ತೆ. ಆಮೇಲೆ ಇದನ್ನು ಅವರು ತಿನ್ನೋದ್ರಿಂದ ಸ್ವಲ್ಪ ಅವ್ರಿಗೆ ಹೆಲ್ತ್ ಚೆನ್ನಾಗಿರುತ್ತೆ ಅಂತ ನಾವು ಇದನ್ನು ಕೊಡ್ತೀವಿ. ನೋಡಿ, ಇದನ್ನು ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ತೀವಿ. ಈ ಹಿಟ್ಟಿಂದ ನಾವು ಚಪಾತಿನೂ ಮಾಡ್ಬೋದು, ಈ ರೀತಿ ಕಡುಬು ಮಾಡ್ಬೋದು, ಅಥವಾ ಮುದ್ದೆನೂ ಕೂಡ ನಾವು ಮಾಡಿಕೊಂಡು ತಿನ್ಬೋದು. ನೋಡಿ, ನಾನೀಗ ಇದನ್ನು ಈ ಹದಕ್ಕೆ ಕಲಸಿ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿ ಅದನ್ನು ಒಂದು ಬಟ್ಲನ್ನು ಮುಚ್ಚಿ ನೆನೆಯೋದಕ್ಕೆ ಬಿಡ್ತೀನಿ. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಟ್ಟು ಆನಂತರ ಇದನ್ನು ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಿಕೊಂಡು ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಉಂಡೆಗಳನ್ನಾಗಿ ನಾವು ತೆಗೆದಿಟ್ಕೋತೀವಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋತೀವಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರನ್ನು ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಈಗ ನಾವು ಇದನ್ನು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಅದನ್ನು ಈ ಥರ ಪುಟಾಣಿಯಾಗಿ ಬಟ್ಲುಗಳನ್ನಾಗಿ ನಾವು ಮಾಡ್ಕೋತೀವಿ. ಚಿಕ್ಕ ಚಿಕ್ಕದಾಗಿ ಬಟ್ಲುಗಳನ್ನು ಮಾಡಿಕೊಂಡು ಈ ಥರ ಮಾಡಿ ಇಟ್ಕೊಳ್ಳೋದು. ಎಲ್ಲವನ್ನೂ ಕೂಡ ಈ ಥರ ಮಾಡಿದ್ರೆ ಅದು ಒಳ್ಳೆ ಒಂಥರ ಮಡಿಕೆ ಪೂರಿ ಸೈಜ್ಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಸೈಜಲ್ಲೂ ನಾವು ಮಾಡ್ತೀವಿ. ತುಂಬ ಚಿಕ್ಕ ಚಿಕ್ಕದಾಗೂ ಮಾಡಿದ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ತುಪ್ಪ ಹಾಕ್ಕೊಂಡು ಹಾಗೆ ಪಾನಿಪುರಿ ಥರ ತಿನ್ಕೊಂಬಿಡ್ತಾರೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಟ್ಲುಗಳು ರೆಡಿ ಆಗ್ತಾಯಿದೆ. ಈ ರೀತಿಯಾಗಿ ಬಟ್ಲುಗಳನ್ನು ನಾವು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ಈ ಥರ ಮಾಡಿ ಇದನ್ನು ನಾವು ಬೇಯೋದಕ್ಕೆ ಇಡಬೇಕು. ನೋಡಿ, ಈ ರೀ ಈಗ ಎಲ್ಲವೂ ತಯಾರಾಗಿದೆ. ಇವಾಗ ನಾನೊಂದು ಬಾಣಲಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಅದರ ಮೇಲೆ ನಾನು ಈ ಕಡುಬು ಬೇಯಿಸುವಂಥ ಪಾತ್ರೆನ ಅದರೊಳಗಡೆ ಈ ಸ್ಟೀಮರ್ನ ನಾನು ಇಡ್ತಾಯಿದ್ದೀನಿ. ನೀವು ಬೇಕಾದರೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಒಂದು ಬಟ್ಟೆ ಕಟ್ಕೊಂಡು ಇದನ್ನು ಹಬೆಲೂ ಕೂಡ ಬೇಯಿಸ್ಕೋಬೋದು, ಇಲ್ಲ ಇಡ್ಲಿ ಪಾತ್ರೆಯಲ್ಲೂ ಕೂಡ ನೀವು ಇದನ್ನು ಬೇಯಿಸ್ಕೋಬೋದು. ನೋಡಿ, ನಾನು ಈ ರೀತಿಯಾಗಿ ಎಲ್ಲವನ್ನು ಇದರೊಳಗಡೆ ಇಡ್ತಾಯಿದ್ದೀನಿ.
ನೀವು ಇದನ್ನು ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಮಕ್ಳಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ, healthy food ಕೂಡ. ಮತ್ತು ಆಮೇಲೆ ಇದಕ್ಕೆ ನಾವು ಚಟ್ನಿ ಪುಡಿನ ಅಥವಾ ಮೆಂತ್ಯ ಚಟ್ನಿ, ಖಾರ ಚಟ್ನಿ ಏನು ಬೇಕಾದರೂ ಹಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಕಾಯಿ ಚಟ್ನಿನೂ ಕೂಡ ಇದಕ್ಕೆ ಮಾಡ್ಕೋಬೋದು. ನೋಡಿ, ಇವಾಗ ಇದು ಹಬೆಯಲ್ಲಿ ಬೆಂದಿದೆ. ನೋಡಿ, ಮುಟ್ಟಿದ್ರೆ ಕೈಗೆ ಅಂಟುತ್ತಾ ಇಲ್ಲ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ಇವಾಗ ಇದು ಬೆಂದಿದೆ. ಈಗ ಇದನ್ನು ತೆಗೆದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಎಲ್ಲವೂ ಕೂಡ ರೆಡಿಯಾಗಿದೆ. ಈಗ ನಾನು ಸೈಡಲ್ಲಿ ಒಂದು ಸ್ವಲ್ಪ ಮೆಂತ್ಯ ಚಟ್ನಿಯನ್ನು ಕೂಡ ಹಾಕಿದ್ದೀನಿ, ಹಾಗೆ ಅದಕ್ಕೆ ಒಂದು ಸ್ವಲ್ಪ ತುಪ್ಪ. ಈಗ ನಾವು ಎಲ್ಲ ಕಡುಬಿನ ಬಟ್ಲುಗಳಿಗೂ ಕೂಡ ಈ ರೀತಿಯಾಗಿ ತುಪ್ಪವನ್ನು ಹಾಕ್ತೀವಿ. ಈ ಥರ ಹಾಕ್ಕೊಂಡು ನೀವು ಚಟ್ನಿನ ಹಚ್ಕೊಂಡು ಬೇಕಾದರೂ ತಿನ್ಬೋದು, ಇಲ್ಲ ಆ ಕಡುಬಿನ ಜೊತೆ ಆ ತುಪ್ಪನೂ ಹಾಗೇ ಈ ಮಡಿಕೆ ಪುರಿ ಪಾನಿಪುರಿ ತಿಂತೀವಲ್ಲ ಆ ಥರನಾದರೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.